Welcome back to our YouTube channel. ಇವತ್ತು ಬೆಳಗ್ಗೆನೆ ಬೇಗ ಎದ್ದು ನನ್ನ ಮಗಳು ಏಳೋಕ್ಕಿಂತ ಮುಂಚೆ ಫ್ರೆಶ್ ಅಪ್ ಆಗಿದೆ. ನನ್ನ ಮಗಳು ಎದ್ಮೇಲೆ ಅವಳಿಗೊಂದು ಡ್ರಾಪ್ ಹಾಕಬೇಕಿತ್ತು. ಎರೆಹುಳುಗೆ ಅಂತ ಕೊಡ್ತಾರೆ ನೋಡಿ ಡ್ರಾಪ್ಸು. ಡಾಕ್ಟರ್ ಹತ್ರ ಕೇಳಿದರೆ ಬೇಕಾದರೆ ನಿಮಗೆ ಬರ್ಕೊಡ್ತಾರೆ. ಅದನ್ನು 6 ಮಂತ್ಗೆ ಒಂದ್ಸಲ ಹಾಕಬೇಕು. ಅಂದರೆ ಒಂದು ಡ್ರಾಪನ್ನು, ಅದು 1 mlನ್ನು ಒಂದು ಈಗ ಇವತ್ತು ಹಾಕಿದ್ರೆ ನೀವು ಲೆಕ್ಕ ಹಾಕ್ಕೊಂಡು 8 ಡೇಸ್ ಬಿಟ್ಟು ನೆಕ್ಸ್ಟು ಇನ್ನೊಂದು mlನ್ನು ಹಾಕಬೇಕು. ಅಷ್ಟಕ್ಕೆ ಖಾಲಿ ಆಗುತ್ತೆ ಅದು ಒಂದು ಡ್ರಾಪು ಫುಲ್ಲು. ಆ ರೀತಿ ಹಾಕ್ಲಿಕ್ಕೆ ಹೇಳ್ತಾರೆ ಡಾಕ್ಟರು. ಅದನ್ನು ಊಟಕ್ಕಿಂತ ಮುಂಚೆ ಹಾಕೋಗಿಲ್ಲ, ಊಟ ಆದಮೇಲೆ ಹಾಕ್ಬೋದು. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವ್ದಾದ್ರು ಒನ್ ಟೈಮಲ್ಲಿ ಅದನ್ನು ಹಾಕಬೇಕಾಗುತ್ತೆ. ಒಂದಿನ ಹಾಕಾದ್ಮೇಲೆ, ಇವತ್ತು ಹಾಕಾದ್ಮೇಲೆ ಅದನ್ನು 8 ಡೇಸ್ ಬಿಟ್ಟು ಹಾಕಬೇಕಾಗುತ್ತೆ. ನನ್ನ ಮಗಳು ನೋಡಿ ಬೇಡ ನನಗೆ ಅದು ಅಂತ ಅಳ್ತಾ ಇದ್ದಾಳೆ. ಇನ್ನೂ ಹಾಕೇ ಇಲ್ಲ, ಆಲ್ರೆಡಿ ಅಳ್ತಾ ಇದ್ದಾಳೆ ಬೇಡ ನನಗೆ ಅಂತ. ಆದ್ರೂ ಏನು ಮಾಡೋಕ್ಕಾಗುತ್ತೆ, ಹೆಲ್ತ್ ವಿಷಯ ಬಂದರೆ ಹಾಕ್ಲೇಬೇಕಲ್ಲ, ಹತ್ರು ಅಂತ ಬಿಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಹಂಗೋ ಹಿಂಗೋ ಪೂಸಿ ಹೊಡೆದು ಹಾಕ್ದೆ ಕೊನೆಗೂ. ನೆಕ್ಸ್ಟ್ ಅದು ಹಾಕಾದ್ಮೇಲೆ 1 ಅವರ್ ಬಿಟ್ಟು ಊಟನ ಕೊಡಬೇಕಾಗುತ್ತೆ. ಅದು ಔಷಧಿ ಎಲ್ಲ ಚೆನ್ನಾಗಿ ವರ್ಕ್ ಆಗಬೇಕಲ್ವ, ಅದಕ್ಕೋಸ್ಕರ. ಇಲ್ಲಿ ನನ್ನ ಮಗಳಿಗೆ ಅಂತಲೇ ಹಸಿಟ್ಟು ಮಾಡಿಸಿದ್ದೀನಿ ಸ್ವಲ್ಪ. ಅದರಲ್ಲಿ ಇವಾಗ ಅವಳಿಗೆ ಹಿಟ್ಟನ್ನು ಮಾಡ್ಕೊಡ್ತಾ ಇದ್ದೀನಿ. ಅವಳಿಗೆ ಅಂದರೆ ಪೌಡರ್ ಮಾಡಿಸಿರೋದು ಯಾವ ರೀತಿಯಪ್ಪ ಅಂದರೆ ಡ್ರೈ ಫ್ರೂಟ್ಸು ಮತ್ತು ಮೊಳಕೆ ಬಂದಿರೋ ರಾಗಿ ಮತ್ತು ಸಿರಿಧಾನ್ಯಗಳೆಲ್ಲನೂ ಸ್ವಲ್ಪ ಆ್ಯಡ್ ಮಾಡಿ ಅದನ್ನು ಪೌಡರ್ ಮಾಡಿಸಿ ಇಟ್ಕೊಂಡಿದ್ದೀನಿ. ಅವಳಿಗೆ ಒಂದೊಂದು ಟೈಮಲ್ಲಿ ಯಾವಾಗ ಜಾಸ್ತಿ ಏನಾದರೂ ತಿಂಡಿ ನಾವು ಖಾರವಾಗಿ ಏನಾದರೂ ಮಾಡ್ಕೊಂಡಿದ್ದಾಗ ಅವಳಿಗೆ ತಿನ್ಲಿಕ್ಕೆ ಆಗಲಿಲ್ಲ ಅನ್ನೋ ಟೈಮಲ್ಲಿ ಈ ರೀತಿ ಹಿಟ್ಟನ್ನು ಮಾಡಿ ತಿನ್ನಿಸ್ತೀನಿ. ಇದು ಹೈ ಪ್ರೋಟೀನ್ ಪೌಡರ್ ಆಗಿರೋದ್ರಿಂದ ಅಂಬ್ಲಿ ಮಾಡ್ಕೊಂಡು ಕೂಡ ಕುಡಿಬೋದು ನಾವು ಯಾವುದಾದ್ರೂ ಒಂದು ಟೈಮಲ್ಲಿ. ಈಗ ಜಾಸ್ತಿ ಊಟ ಮಾಡಿಬಿಟ್ಟಿದ್ದೀವಿ ಮಧ್ಯಾಹ್ನ, ಆದರೆ ನೈಟಲ್ಲಿ ಊಟ ಮಾಡೋಂಗಿಲ್ಲ ಅಂದರೆ ಆ ಟೈಮಲ್ಲಿ ಅಂಬ್ಲಿ ಮಾಡ್ಕೊಂಡು ಕೂಡ ಕುಡಿಬೋದು ಆ ಪೌಡರ್ನ ನಾವು. ಹಾಗೆ ಅವಳಿಗೆ ಊಟ ತಿನ್ನಿಸ್ಬೇಕಾದ್ರೆ ಪಕ್ಕದಲ್ಲೇ ಇಟ್ಕೋಬೇಕು ನೀರನ್ನು. ಯಾವಾಗಲಾದ್ರೂ ಒಂದ್ಸಲ ನೀರು ಅಂತಾಳೆ ನೋಡಿ, ಅಲ್ಲೇ ಇಟ್ಕೊಂಡಿದ್ದೆ ಪಕ್ಕದಲ್ಲೇ, ಕಾಯಿಸಿ ಮಳ್ಳಿಸಿ ಇಟ್ಕೊಂಡಿದ್ದೀನಿ ತಣ್ಣಗೆ ಮಾಡಿ ಫ್ಲಾಸ್ಕ್ ಹಾಕ್ಕೊಂಡು. ನೆಕ್ಸ್ಟ್ ನಾನು ಪುಳಿಯೋಗರೆ ಮಾಡಿದ್ದೆ ತಿಂಡಿಗೆ ನಮಗೆ ಅಂತ ತಿನ್ಕೊಂಡು, ನೆಕ್ಸ್ಟ್ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕಿತ್ತು, ಅದನ್ನೆಲ್ಲ ಹಾಕಿ ಚೆನ್ನಾಗಿ ವಾಶ್ ಆದಮೇಲೆ ಅದನ್ನೆಲ್ಲ ಎತ್ತು ಒಣಗಾಕ್ತಾಯಿದ್ದೀನಿ. ಮತ್ತು ಚಾಪೆಗಳನ್ನ ನೀವು ಕಡ್ಡಿ ಚಾಪೆಗಳನ್ನಂತೂ ತಗೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ಅದು ಇಟ್ಟಿದ್ದ ಕಡೆಯೇ ಸ್ವಲ್ಪ ಬೂಷ್ಣ ಬಂದಂಗೆ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಚಾಪೆಗಳನ್ನೂ ಕೂಡ ತೊಳೆದು ಒಣಗಾಕಿದ್ದೀನಿ. ಬಟ್ಟೆ ಎಲ್ಲನೂ ನೀಟಾಗಿ ಒಣಗಾಕ್ತಾಯಿದ್ದೀನಿ. ಹೆಂಗೋ ಸ್ವಲ್ಪ ಬಿಸಿಲು ಬಂದಿತ್ತು, ಮಳೆ ಅಂತೂ ಸ್ವಲ್ಪ ಕಮ್ಮಿ ಆಗಿದೆ. ಹಾಗೆ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಹಂಗೆ ಹಿಂದೆ ನೋಡ್ತಾ ಇದ್ವಿ. ಸ್ವಲ್ಪ ಕನ್ಸ್ಟ್ರಕ್ಷನ್ ಮಾಡ್ತಿದ್ರು ಅಲ್ಲಿ, ರೋಡೆಲ್ಲ ಸಿಮೆಂಟ್ ರೋಡ್ ಮಾಡ್ತಾಯಿದ್ರು, ಅದನ್ನು ನೋಡ್ತಾ ನಿಂತಿದ್ವಿ. ನಮ್ಮ ಮನೆಯಿಂದ ಯಾರೋ ಸೈಟ್ ತಗೊಂಡು ಹಂಗೆ ಖಾಲಿ ಬಿಟ್ಬಿಟ್ಟಿದ್ದಾರೆ. ಫುಲ್ಲು ಅಲ್ಲಿ ಸೀಗೆ ಮಳೆ ಅದು ಇದು ಏನೇನೋ ಫುಲ್ ಗಲೀಜು ಮಾಡಿ ಆ ಫುಲ್ ಸೈಟನ್ನೇ ನೋಡ್ಲಿಕ್ಕೆ ಆಗ್ತಾಯಿಲ್ಲ, ಆ ರೀತಿ ಮಾಡಾಕ್ಬಿಟ್ಟಿದ್ದಾರೆ. ಸುಮ್ಮನೆ ಹಾಗೆ ನೋಡ್ತಾ ನಿಂತಿದ್ವಿ. ಬಟ್ಟೆ ಎಲ್ಲ ಒಣಗಾಕಿ ನೀಟಾಗಿ ಕೆಳಗಡೆ ಬಂದ್ವಿ. ಇನ್ನು ನೆಕ್ಸ್ಟ್ ಏನಿದ್ರು ನಮ್ಮ ಕೆಲಸಗಳ ಕಡೆ ನೋಡಬೇಕಲ್ಲ. ಮತ್ತು ನನ್ನ ಮಗಳು ಉಗುರನ್ನ ಕಟ್ ಮಾಡಿಕೊಡಮ್ಮ ಅಂತ ಕೇಳ್ತಾನೆ ಇದ್ಲು. <laughs> ಹಾಗೆ ಸ್ವಲ್ಪ ರೇಗಿಸ್ಕೊಂಡು ಅವಳಿಗೆ ಉಗುರನ್ನ ಕಟ್ ಮಾಡ್ತಾಯಿದ್ದೆ. ಮಕ್ಕಳು ಕೈ ಉಗುರನ್ನ ನಿಧಾನಕ್ಕೆ ಕಟ್ ಮಾಡಬೇಕು. ಸ್ವಲ್ಪ ಹಿಂದೆ ಕಟ್ ಮಾಡಿಬಿಟ್ರೂ ಮಕ್ಕಳಿಗೆ ಪೇಯ್ನ್ ಆಗುತ್ತೆ ಅಲ್ವಾ, ನಮಗೇನೆ ಎಷ್ಟು ಪೇಯ್ನ್ ಆಗುತ್ತೆ. ಉಗುರು ಕಣ್ಗಳು ಸೂಕ್ಷ್ಮವಾಗಿರುತ್ತೆ, ಅದನ್ನು ನೀಟಾಗಿ ಸ್ಲೋ ಆಗಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಬೇಕು. ನಂತರ ನನ್ನ ಮಗಳಿಗೆ ಆ್ಯಪಲ್ ಕಟ್ ಮಾಡಿಕೊಟ್ಟೆ ತಿನ್ನಲಿ ಅಂತ, ತಿಂತ ಕೂತಿದ್ಲು. ಹಾಗೆ ನಾನು ಆ್ಯಪಲ್ ತಿಂದ್ಕೊಂಡು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಕೂಡ ಬಾಯ್ ಮಾಡ್ತಾಯಿದ್ದಾಳೆ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಹಾಗೆ ಲೈಕ್ ಮಾಡಿ, subscribe ಮಾಡಿ, ಶೇರ್ ಮಾಡಿ.